ಸರ್ ನಮಸ್ಕಾರ ರೀ.
ನಮಸ್ಕಾರ.
ಸರ್, ತಮ್ಮ ಪರಿಚಯ ಹೇಳ್ರಿ.
ಸುರೇಶ್ ಜೀವಪ್ಪ ಚೌಗ್ಲ.
ಸುರೇಶ್ ಜೀವಪ್ಪ ಚೌಗಲ.
ಜೀವಪ್ಪ ಚೌಗ್ಲ.
ಯಾವ್ರಿದ?
ನಾಗರಾಳ್ ರೀ.
ನಾಗರಾಳ್, ತಾಲೂಕಾ?
ರಾಯಬಾಗ್.
ರಾಯಬಾಗ್, ಡಿಸ್ಟಿಕ್ ಬೆಳಗಾವ್ ರೀ.
ಹಾಂ.
ಓಕೆ, ಇವತ್ತು ನಾವು ನೆಕ್ಸಸ್ ರಿವಲ್ಯೂಷನ್ ಕಂಪ್ನಿ ವತಿಯಿಂದ ಬಂದೇವ್ರಿ. ಓಕೆ, ಈಗ ನಿಮ್ಮ ಪ್ಲಾಟ್ ನಾವೆಲ್ಲ ತಿರ್ಗಾಡಿ ನೋಡಿದೇವ್ರಿ.
ಹಾಂ.
ಓಕೆ, ಈಗ ನಿಮ್ಮ ಪ್ಲಾಟ್ಗೆ ನಾವು ಔಷಧ ಕೊಟ್ಟಿದ್ದೇವೆ ರೀ.
ಹೌದು ರೀ.
ಹೌದಲ್ರಿ? ಇವತ್ತು ತಾರೀಕು ಎಷ್ಟು ರೀ?
ಇವತ್ತು 3 ರೀ.
3 ಸೆಪ್ಟೆಂಬರ್ 2023. ಓಕೆ, ಇವತ್ತು ನಿಮ್ಮದು ಕಬ್ಬಿನ ಪರಿಸ್ಥಿತಿ ಏನೇನೈತಿ ಈಗ ನಾವು ಒಂದು ವಿಡಿಯೋ ಮಾಡ್ಕೋಕದೇನ್ರಿ ಇಲ್ಲಿ. ಹೌದಲ್ರಿ? ಒಂದು ವಿಡಿಯೋ ಮಾಡ್ಕೋತೇನೆ ರೀ. ಇದ ಈ ಕಬ್ಬ ಒಂದು 45 ದಿವ್ಸನ್ಯಾಗ ಯಾವ ರೀತಿ ಬೆಳವಣಿಗೆ ಆಗ್ತೈತಿ ನೋಡಕ್ಕೆ ಬರ್ತೈತಿ ರೀ. ಓಕೆ, ಇದ್ರ ರಿಸಲ್ಟ್ ನಿಮಗೆ ಗೊತ್ತಾಗ್ಬೇಕು ರೀ. ಒಂದು ವಿಡಿಯೋ ಮಾಡ್ಕೋಕದೇನ್ರಿ ಎಲ್ಲ ಇದನ್ನ. ಇದು ಸರ ಕ್ವಾಡಿ ಐತಲ್ರಿ?
ಹ್ಞೂ ರೀ.
ಓಕೆ, ಈಗ ನಿಮಗೆ ಇದ್ರಾಗ ಏನೇನು ಬದಲಾವಣೆ ಬೇಕಾಗಿತ್ತು ರೀ ಕಬ್ಬದಾಗ?
ಬದಲಾವಣೆ ಅಂದ್ರೆ ದಟ್ಟ ಹೊಡಿಬೇಕ್ರಿ.
ಹಾಂ ರೀ.
ಫೋರ್ಸ್ಲೇ ಹೇಳ್ಬೇಕು.
ಹಾಂ ರೀ.
ಕಬ್ಬು ಮಟ್ಟೆ ಆಗ್ಬೇಕ್ರಿ.
ಹಾಂ ರೀ, ಮತ್ತು ರೀ?
ಅಷ್ಟರ್ಲೆ.
ಎಲೆ ಏನಾಗ್ಬೇಕು ರೀ?
ಎಲೆ ಅಡಾಲೆ ಆಗ್ಬೇಕ್ರಿ.
ಅಡಗಲ ಆಗ್ಬೇಕು. ಒಂದು ಎಕ್ಸಾಂಪಲ್, ಆ ತಪ್ಪಲ್ ಎಷ್ಟು ಬಟ್ಟೆ ಐತಿ ನೋಡ್ರಿ ಈಗ?
ಇದ್ರಿ?
ಹಾಂ, ಎಷ್ಟು ಬಟ್ಟೆ ಐತಿ ನೋಡ್ರಿ ಅದ?
ಒಂದು ಬಟ್ಟೆ ಐತ್ರಿ.
ಎಟ್ರಿ? ಒಂದು ಬಟ್ಟೆ ಐತ್ರಿ. ಓಕೆ, ಇವತ್ತು ನಾವು ಏನು ಮಾಡತ್ತೀವಿ, ಔಷಧ ಇವತ್ತು ನಾವು ನೆಕ್ಸಸ್ ರಿವಲ್ಯೂಷನ್ ಕಂಪ್ನಿದ ಔಷಧ ಬಿಡತ್ತೀವಿ ರೀ.
ಹೌದು.
ಹೌದಲ್ರಿ? ಇವತ್ತು ಡ್ರಿಂಚಿಗೆ ಇವತ್ತು 3/9/2023 ಡೇಟ್ ಐತ್ರಿ. ಇದು ಮತ್ತೇನ್ರಿ, 20 ದಿವ್ಸಕ್ಕೊಂದು ವಿಡಿಯೋ ಮಾಡೋಣ್ರಿ. ಆಮೇಲೆ ನೆಕ್ಸ್ಟ್ ವಿಡಿಯೋ ಏನೈತ್ರಲ್ಲ, ಮತ್ತೆ 20 ದಿವ್ಸಲೇ ಮಾಡೋಣ. 45 ದಿವ್ಸನಾಗ ಕವರ್ ಆತೈತ್ರಿ. ಇವತ್ತು ನೀವು ಡ್ರಿಂಚಿಂಗ್ ಮಾಡತ್ತೀರಿ. ಈಗ ನಾಳೆ ಏನು ಮಾಡ್ಕೋರಿ, ಅಥವಾ ಇವತ್ತು ಟೈಮ್ ಸಿಕ್ಕರೆ ಸ್ಪ್ರೇನು ಮಾಡ್ಕೋರಿ. ಓಕೆ, ಆಮೇಲೆ ನೆಕ್ಸ್ಟ್ ಡ್ರಿಂಚಿಂಗ್ ನೆಕ್ಸ್ಟ್ ಸ್ಪ್ರೇ ಏನಿದ್ರೆ ಒಂದು 15-20 ದಿವ್ಸಲೇ ಅವಾಗ ಒಂದು ಡ್ರಿಂಚಿಂಗ್ ಸ್ಪ್ರೇ ಬರ್ತೈತ್ರಿ. ರಿಸಲ್ಟ್ ಏನು ಇಲ್ಲಿ ಆಗ್ತೈತಿ 45 ದಿವ್ಸನಾಗ, ಅದನ್ನು ನಾವು ಮತ್ತೊಂದು ವಿಡಿಯೋದಾಗ ಅವಾಗ ನೋಡ್ಕೊಂಡೋರಿ. ಓಕೆ ಸರ್, ನಮಸ್ಕಾರ ರೀ.
ನಮಸ್ಕಾರ.
ಸರ್ ನಮಸ್ಕಾರ ರೀ.
ನಮಸ್ಕಾರ.
ಸರ, ತಮ್ಮ ಪೂರ್ತಿ ಹೆಸರು ಹೇಳ್ರಿ.
ಸುರೇಶ್ ಜೀವಪ್ಪ ಚೌಗ್ಲ.
ಸುರೇಶ್ ಜೀವಪ್ಪ ಚೌಗಲ.
ಹಾಂ.
ಸರ, ಇದು ಯಾವ್ರಿ?
ಇದು ನಾಗರಾಳ್ ರೀ.
ನಾಗರಾಳ್, ತಾಲೂಕ ರೀ?
ತಾಲೂಕ ರಾಯಬಾಗ.
ರಾಯಬಾಗ್, ಡಿಸ್ಟಿಕ್ ಬೆಳಗಾವ್ ರೀ.
ಬೆಳಗಾವ್.
ಓಕೆ ಸರ, ಹೋದ ಸಲ ನಾವು ಇಲ್ಲಿ ನಿಮ್ಮ ಪ್ಲಾಟಿಗೆ ಬಂದು ವಿಸಿಟ್ ಮಾಡಿದ್ದು ರೀ.
ಮಾಡೀರಿ.
ಓಕೆ ರೀ.
ಹಾಂ.
ಅವಾಗ ನೀವು ಒಂದು ಡ್ರಿಂಚಿಂಗ್ ಮತ್ತು ಒಂದು ಸ್ಪ್ರೇ ಮಾಡಿದಿರಿ.
ಹೌದು ರೀ.
ಹೌದಲ್ರಿ? ಒಂದು ಡ್ರಿಂಚಿಗೆ ಒಂದು ಸ್ಪ್ರೇ ಆಗಿದ್ರಿ.
ಹೌದು ರೀ.
ನಾವು ಹೋದ ಸಲ ಯಾವ ಡೇಟಿಗೆ ಬಂದಿದ್ದು ಏನು ಗುರ್ತಿತ್ರಿ ನಿಮಗೆ, ನೆನಪೈತ್ರಿ?
3 ತಾರೀಕು ಬಂದಿದ್ದು ರೀ.
3 ಸೆಪ್ಟೆಂಬರ್ ಎರಡು ಸಾವಿರದ 9 ಬಂದಿದ್ದು ರೀ ಇಲ್ಲಿ.
9.
ಅದೇ ದಿವಸ ನೀವು ಏನು ಮಾಡಿದ್ರಿ, ಇದಕ್ಕೆ ಔಷಧನ ಡ್ರಿಂಚಿಂಗ್ ಮಾಡಿದ್ದು ರೀ. ಮತ್ತು ಅದೇ ದಿವಸ ನಾವು ಒಂದು ವಿಡಿಯೋನು ಕೂಡ ಮಾಡ್ಕೊಂಡಿದ್ದು ರೀ.
ಹೌದು ಹೌದು.
ಹೋಗೋದಲ್ರಿ? ಅಂದ್ರೆ ಇವತ್ತು ತಾರೀಕು ಅಷ್ಟು ರೀ?
ಇವತ್ತು 2/10/2020.
23. ಅಂದ್ರೆ ಇವತ್ತಿಗೆ 29 ದಿವಸ ಐತ್ರಿ. ಅಂದ್ರೆ ಒಂದು ತಿಂಗಳು ಇಟ್ಕೋರಿ ನಾವು.
ಹೌದು.
ಹೌದಲ್ರಿ? ಒಂದು ತಿಂಗಳು ಹಿಂದೆ ನಿಮ್ಮದು ಇಲ್ಲಿ ಪ್ಲಾಟ್ ಯಾವ ರೀತಿ ಇತ್ರಿ ಮತ್ತು ಈಗ ಏನೇನು ಚೇಂಜಸ್ ಆಗೈತ್ರಿ, ಸ್ವಲ್ಪ ಸವಿಸ್ತಾರ ಮಾಹಿತಿ ಹೇಳ್ರಲ್ಲ.
ಒಂದು ತಿಂಗಳ ಹಿಂದೆ ನಮ್ಮದ ಕಬ್ಬ ಕಾಣ್ತಿರ್ಲಿಲ್ಲ ರೀ ಇಲ್ಲಿ. ಮುಂದೆ ಕಬ್ಬ ಪೂರ್ತಿ ಬೆಳವಣಿಗೆ ಆಗೈತ್ರಿ.
ಹಾಂ.
ಆಮೇಲೆ ತಪ್ಪಲೆಲ್ಲ ಅಡಾಲ್ಗೆ ಹೊಡೆದೈತಿ, ಮರಿ ಹೊಡೆದೈತಿ.
ಹಾಂ ರೀ.
ಕಲರ್ ಫುಲ್ ತಗೊಂಡೈತಿ.
ಹಾಂ ರೀ.
ಪಿಕಪ್ ಹೆಚ್ಚಾಗೈತಿ.
ಅಂದ್ರೆ ಗ್ರೋತ್ ಫಾಸ್ಟ್, ಅಂದ್ರೆ ಎತ್ತರಕ್ಕೂ ಫುಲ್ ಸ್ಪೀಡ್ ಹಿಡ್ದಿದೆ.
ಹಾಂ. ಸ್ಪೀಡ್ ಆಗೈತಿ.
ಹಾಂ.
30 ದಿನದ 6 ತಿಂಗಳದಾಗ ಏನಾಗ್ಬೇಕಲ್ಲ, ಅದು ಒಂದು ತಿಂಗಳದಾಗ ತೊಗೊಂಡೈತಿ.
ಹಾಂ. ತಿಂಗಳದಾಗ ತೊಗೊಂಡೈತೆ.
ಹೌದೌದು.
ಓಕೆ ಸರ್, ಈಗ ನೀವು ನೆಕ್ಸಸ್ ರಿವಲ್ಯೂಷನ್ ನಮ್ಮದು ಏನು ಔಷಧನ ಯೂಸ್ ಮಾಡಿದಿರಿ,
ಹಾಂ.
ನೀವು ಸರ್ ಸಮಾಧಾನ ಇದ್ದೀರೇನ್ರಿ?
ಪಕ್ಕ 100% ಸಮಾಧಾನ ಇದೆ.
100% ಸಮಾಧಾನ ಐತೆ.
ಹೌದೌದು.
ನಾವು ಏನು ಖರ್ಚು ಮಾಡಿದ್ವಿ ಅದಕ್ಕೆ ನಮ್ಗೆ ತೃಪ್ತಿ, ಮನಸ್ಸಿಗೆ ತೃಪ್ತಿ.
ಮನುಷ್ಯನ್ ತಕ್ಕಾಗಿ.
ಅಂದ್ರೆ ನಮ್ಗೆ ನಮ್ಮ ಅಮೌಂಟ್ ಏನು ಲಾಸ್ ಆಯಿತು, ಹಿಂಗಾಯ್ತು ಹಿಂಗೆ ನಿಮ್ಗೆ ಏನು ಮನಸ್ಸಿಗೆ ರೀ?
ಇಲ್ಲ ಇಲ್ಲ. ಇಲ್ಲ ಇಲ್ಲ.
ಏನೋ ಇಲ್ಲ.
ಮನ್ಸಿಗೆ ಅಗದಿ ಆನಂದ ಆಗೈತಿ.
ಆನಂದ ಆಗೈತೆ ರೀ.
ಹೌದೌದು.
ಓಕೆ, thank you sir. ಮತ್ತೊಂದು ರೀ, ಈಗ ನಮ್ಮ ರಾಯಬಾಗ್ ತಾಲೂಕದಾಗ ರೀ
ಹಾಂ. ಹಾಂ.
ಏನು ರೈತರು ಅದಾರ ರೀ, ಮತ್ತು ರಾಯಬಾಗ್ ತಾಲೂಕದಾಗ ಅತಿ ಹೆಚ್ಚು ಬೆಳೆ ಬೆಳೆಯೋದಂದ್ರೆ ಕಬ್ಬು ಅದ ರೀ.
ಹೌದು ರೀ. ಕಬ್ಬು ರೀ.
ಹೌದಲ್ಲ ರೀ?
ಹೌದು ರೀ.
ಇನ್ನಿತರ ಸಾಕಷ್ಟು ನಮ್ಮ ರೈತರ ಅಂದ್ರೆ ರಾಯಬಾಗ್ ತಾಲೂಕದಾಗ ಇದಾರೆ ರೀ.
ಹೌದು.
ಅವ್ರಿಗೆ ನೀವು ಏನು ಹೇಳಕ್ಕೆ ಇಂಟ್ರೆಸ್ಟ್ ಪಡಿಸ್ತೀರಿ?
ನೋಡ್ರಿ, ಇಷ್ಟು ದಿವಸ ನಿಮಗೆ ಪರಿಚಯ ನಮಗೆ ಇರಲಿಲ್ಲ.
ಹಾಂ ರೀ.
ಹೋದ ತಿಂಗಳ ಪರಿಚಯ ಆಯಿತು.
ಹಾಂ.
ಆಮೇಲೆ ನಮ್ಮದು ಯೂಸ್ ಮಾಡಿ ನೋಡ್ರಿ, ನಿಮ್ಗೆ ಹೆಂಗೆ ಅನಿಸ್ತೈತಿ, ಆಮೇಲೆ ನಮಗೆ ಮುಂದೆ ಹೇಳಕ್ಕಿರಿ ಅಂತಂದ್ರೆ.
ಹಾಂ. ಹಾಂ.
ಎಲ್ಲ ರೈತರಿಗೆ ಹೇಳಕ್ಕೆ ಇಷ್ಟಪಡೋದು ಏನಂದ್ರೆ, ಈ ಔಷಧಿ ಅಗದಿ ಉತ್ತಮ ಐತೆ.
ಹಾಂ.
ಇದನ್ನು ತಗೊಂಡ್ರೆ ಏನು ತೊಂದರೆ ಇಲ್ಲ.
Okay sir.
100% ರೈತರು ತೊಗೋಬೋದು, ಕಣ್ಣು ಮುಚ್ಚಿ ಬೆಳೆಗೆ ಯೂಸ್ ಮಾಡ್ಬೋದು.
ಹಾಂ, ಯೂಸ್ ಮಾಡ್ಬೋದು. ಹಾಂ.
ಏನೂ ಸೈಡ್ ಎಫೆಕ್ಟ್ ಇಲ್ಲ.
Okay sir.
100% ಐತೆ.
ಹಾಂ.
ಎಲ್ಲ ರೈತರು ದಯವಿಟ್ಟು ಇದನ್ನು ಯೂಸ್ ಮಾಡಿರಿ.
ಯೂಸ್ ಮಾಡ್ಬೋದು ನೀವು ಹೇಳಕ್ಕೆ ಇಂಟ್ರೆಸ್ಟ್ ಪಡ್ತೀರಿ.
ಹಾಂ. ಹೌದು.
ಓಕೆ ಸರ್, ಅವಾಗ ತಪ್ಪಲ್ಲ ನಾವು ಆಡಾಗಲೂ ನೋಡಿದ್ರಲ್ಲ, ಅವಾಗ ಎಷ್ಟಿತ್ತು ರೀ?
ಹೌದು. ಒಂದು ಬಟ್ ಐತ್ರಿ.
ಅಂದ್ರೆ ಒಂದು ಬಟ್ ಅಂದ್ರೆ ಒಂದು ಇಂಚ್ ರೀ.
ಹೌದು ಹೌದು.
ಇವತ್ತು ಜರ ನೋಡ್ಬೋದು ರೀ, ಎಷ್ಟಾಗೈತಿ?
ನೋಡ್ಬೋದ್ರಲ್ಲ.
ಎಷ್ಟಾಗೈತಿ ಹೇಳ್ರಿ ಸ್ವಲ್ಪ.
ಈಗ ನೋಡ್ರ, ಎರಡು ಬಟ್ ಮ್ಯಾಗ ಎರಡೂವರೆ ಆಗೈತಿ ನೋಡ್ರಿ.
ಎರಡೂವರೆ ರೀ.
ಹೌದು ಹೌದು.
ಎರಡೂವರೆ ಮೂರು ಬಟ್ ತಗ ಅಂದಾಜು ಆಗದಂಗೆ ಆಗೈತೆ ರೀ.
ಹೌದು. ಹೌದೌದು.
ಅಂದ್ರೆ ಬರೀ ಇದು ಎಷ್ಟು ದಿವ್ಸನಾಗ ರೀ?
ಒಂದು ತಿಂಗಳದಾಗ ರೀ ಅದು.
ಒಂದೇ ತಿಂಗಳದಾಗ ಇಷ್ಟು ರಿಸಲ್ಟ್ ಸಿಕ್ಕಿತ್ರಿ.
ಹೌದೌದು.
ಇದಕ್ಕೆ ನೀವು ಯಾವುದೋ ಮತ್ತು ರಾಸಾಯನಿಕ ಏನು ಯೂಸ್ ಮಾಡಿದ್ರಿ?
ಏನ ಯೂಸ್ ಮಾಡಿಲ್ಲ.
ಏನೋ ಯೂಸ್ ಮಾಡಿಲ್ಲ.
ಇಲ್ಲ ಇಲ್ಲ.
ಬರೀ ನಮ್ಮದೊಂದು ಡ್ರಿಂಚಿಂಗ ಒಂದು ಸ್ಪ್ರೇ ಯೂಸ್ ಮಾಡಿದಿರಿ.
ಸ್ಪ್ರೇ ಮಾಡಿದೆವು.
Okay sir. Sir, ಇಷ್ಟೆಲ್ಲ ನೀವು ಮಾಹಿತಿ ಕೊಟ್ಟಿದ್ದಕ್ಕೆ, ಸವಿಸ್ತಾರ ಮಾಹಿತಿ ಹೇಳಿದಿರಿ.
ಹಾಂ.
ನಮ್ಮ ನೆಕ್ಸಸ್ ರಿವಲ್ಯೂಷನ್ ಕಂಪ್ನಿ ವತಿಯಿಂದ ನಿಮಗೆ ತುಂಬ ಹೃದಯದ ಧನ್ಯವಾದಗಳು ಸರ್.
ಹಾಂ. ಓಕೆ, thank ನಮಸ್ಕಾರ.
ನಮಸ್ಕಾರ ಸರ್.